ನಮಸ್ಕಾರ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ತೋಟಯ್ಯ. ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ನಿಖಿಲ್ ಕುಮಾರಸ್ವಾಮಿ ಭೇಟಿ ನೀಡಿ ಬೂತ್ ಕಮಿಟಿ ಸಭೆ ಮತ್ತು ಜೆಡಿಎಸ್ ಯುವ ಜನತಾದಳ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಹಾಗೂ ನೂರಾರು ಕಾರ್ಯಕರ್ತರೊಂದಿಗೆ ಆಂತರಿಕ ಸಭೆ ನಡೆಸಿ ನಂತರ ಶಾಸಕ ಸುರೇಶ್ ಬಾಬು ಮನೆಗೆ ಭೇಟಿ ನೀಡಿ ಪಕ್ಷದ ನಿಲುವುಗಳನ್ನು ಮತ್ತು ಮುಂದಿನ ಚುನಾವಣೆ ಬಗ್ಗೆ ಚರ್ಚೆ ನಡೆಸಿದರು. ನಂತರ ಮಾಧ್ಯಮಗಳೊಂದಿಗೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ನೀಡಿದರು.
ಇವತ್ತು ನಾವು ಚಿಕ್ಕನಾಯಕನಹಳ್ಳಿ ಕ್ಷೇತ್ರಕ್ಕೆ ಬಂದಿದ್ದೀವಿ, ಆದರೂ ಕೂಡ ಚನ್ನಪಟ್ಟಣ ಚರ್ಚೆ ಮಾಡ್ತೀರಿ.
ಯಾಕಂದ್ರೆ ರಾಜ್ಯ ನಾಯಕರಲ್ವ ನೀವು
ಎಲ್ಲಮ್ಮ ಎಲ್ಲ ಬಹುಶಃ ಸನ್ಮಾನ್ಯ ಕುಮಾರಣ್ಣವರ ಸ್ವಕ್ಷೇತ್ರ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ರಾಜ್ಯದಲ್ಲಿ ಇವಾಗ ನಡಿಬೇಕಾಗಿರ್ತಕ್ಕಂಥದ್ದು ಒಟ್ಟಾರೆಯಾಗಿ ಮೂರು ಉಪಚುನಾವಣೆ, ಸಂಡೂರು, ಒಂದು ಶಿಗ್ಗಾವಿ, ಇನ್ನೊಂದು ಚನ್ನಪಟ್ಟಣ. ನೋಡೋಣ, ಚನ್ನಪಟ್ಟಣ ಎಲ್ಲ ಟೈಮ್ ಕೊಡಿ. ನೀವೇ ನೋಡ್ತಿದ್ದೀರಲ್ಲ ಮಾಧ್ಯಮದವರು ಏನೇನು ನಡೀತಾ ಇದೆ, ಡೆಲ್ಲಿನಲ್ಲಿ ಏನೇನಾಗಿದೆ ಚರ್ಚೆಗಳು ಅನ್ನೋದು ನಿಮಗೆ ಗೊತ್ತಿದೆ.
ಸರ್? ಅಲ್ಲ, ಅದು ಯಾಕಂದರೆ ತಮ್ಮ ಕುಮಾರಸ್ವಾಮಿ ಅವರು ಅಲ್ಲಿ ಪ್ರತಿನಿಧಿಸುವಂಥ ಕ್ಷೇತ್ರ, ಹಾಗಾಗಿ ತಾವು ತಮ್ಮ ತಂದೆಯವರು ಲೋಕಸಭೆಗೆ ಹೋಗಿರೋದ್ರಿಂದ ನೀವು ಅಲ್ಲಿ ಆಕಾಂಕ್ಷಿ ಏನಾದ್ರು?
ಟೈಮ್ ಕೊಡಿ ನೋಡೋಣ. ಹಾಂ, ಚನ್ನಪಟ್ಟಣ ಸನ್ಮಾನ್ಯ ವರದೇಗೌಡರು ಎಂಬತ್ನಾಲ್ಕನೇ ಇಸ್ವಿನಲ್ಲಿ ಏನು ಅವ್ರು ಬಂದು ತೊಂಬತ್ನಾಲ್ಕರಲ್ಲಿ ಶಾಸಕರಾದ ನಂತರ ಅಲ್ವಾ ಹತ್ತತ್ರ ಹತ್ತೊಂಬತ್ತು ವರ್ಷ ನಮಗೆ ಅಲ್ಲಿ ಶಾಸಕರನ್ನ ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಆ ಹಿನ್ನೆಲೆಯಲ್ಲಿ ಪಕ್ಷದ ಕಾರ್ಯಕರ್ತರುಗಳು ಪಕ್ಷದ ಅಸ್ತಿತ್ವ ಉಳಿಸಬೇಕು, ಕಾರ್ಯಕರ್ತರು ಉಳಿಸಬೇಕು ಅಂತ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರ ಹತ್ರ ಮನವಿ ಮಾಡಿದ್ರು. ಹಾಗಾಗಿ ಬಹುಶಃ ಕುಮಾರಣ್ಣವರೇ ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ, ಅಕ್ಕಪಕ್ಕ ಕ್ಷೇತ್ರಗಳಲ್ಲಿ ಚುನಾವಣೆ ನಿಂತಿರ್ತಕ್ಕಂಥದ್ದು ಬಹುಶಃ ಇಲ್ಲಿವರೆಗೂ ಎಲ್ಲೂ ನೋಡಿಲ್ಲ ನೀವು. ಆದರೆ ಆ ಸಾಹಸಕ್ಕೆ ಸನ್ಮಾನ್ಯ ಕುಮಾರಣ್ಣವರು ಕೈ ಹಾಕಿದ್ರು. ಜನರ ಒಂದು ಆಶೀರ್ವಾದ, ಎರಡು ಕಡೆ ಶಾಸಕರಾಗಿ ಆಯ್ಕೆಯಾದರು, ರಾಮನಗರ, ಚನ್ನಪಟ್ಟಣ ಎರಡು ಕಡೆ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಒಳ್ಳೆಯ ಅಂತರದಲ್ಲಿ ಗೆಲುವನ್ನು ಕೊಟ್ಟರು ಅಲ್ಲಿನ ಜನತೆ. ಆದ ನಂತರ ಕುಮಾರಣ್ಣವರು ಕೂಡ ಹತ್ತತ್ರ ಒಂದೂವರೆ ಸಾವಿರ ಕೋಟಿ ಅನುದಾನ ತಗೊಂಬಂದು ಅನೇಕ ಸರ್ವತೋಮುಖ ಅಭಿವೃದ್ಧಿಗೆ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಈಗಿರ್ತಕ್ಕಂಥ ಪ್ರಶ್ನೆ ಜನತಾದಳ ಪಕ್ಷದ ಸಾಂಪ್ರದಾಯಿಕ ಮತಗಳು ಹತ್ತತ್ರ ಯಾರನ್ನೇ ನೀವು ನಿಲ್ಲಿಸಿದ್ರು ಕೂಡ ಎಪ್ಪತ್ತು ಸಾವಿರ ನಮಗೆ ನಿರಂತರವಾಗಿ ಆ ಕ್ಷೇತ್ರದ ಮತದಾರರು ಆಶೀರ್ವಾದ ಮಾಡಿದ್ದಾರೆ. ಸಾಕಷ್ಟು ನಿರೀಕ್ಷೆಗಳಿದೆ ಪಕ್ಷದ ಕಾರ್ಯಕರ್ತರ ಮುಖಂಡರುಗಳಲ್ಲಿ. ಜನತಾದಳದಿಂದ ಯಾರಾದರೂ ಸ್ಪರ್ಧೆ ಮಾಡಬೇಕು ಅಂತ ಅಂದರೆ ಜನತಾದಳದ ಕ್ಯಾಂಡಿಡೇಟ್ ಆದರೂ ಕೂಡ ಅಂತಿಮವಾಗಿ ಎನ್ ಡಿ ಎ ಅಭ್ಯರ್ಥಿ ಆಗ್ತಾರೆ. ಹಾಗಾಗಿ ಇದು ಮುಂಬರ್ತಕ್ಕಂಥ ದಿನಗಳಲ್ಲಿ ನೋಡೋಣ. ಈಗಾಗಲೇ ಸಾಕಷ್ಟು ಚರ್ಚೆಗಳು ಕೇಂದ್ರದಲ್ಲಿ ಆಗಿದೆ, ನೀವು ನೋಡಿದಿರಿ, ಮಾಧ್ಯಮದಲ್ಲಿ ನೀವು ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದೀರಿ.
ಅಲ್ಲ ಸರ್, ಎನ್ ಡಿ ಎ ಅಭ್ಯರ್ಥಿ ಅಂದರೆ ಚನ್ನಪಟ್ಟಣದಿಂದ.
ಜಲಜೀವನ್ ಯೋಜನೆಯಡಿಯಲ್ಲಿ ಎಲ್ಲೇ ಭ್ರಷ್ಟಾಚಾರ ನಡೆದರೂ ತನಿಖೆ ಮಾಡಲಿ ಎಂದು ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ಆಗ್ರಹಿಸಿದ್ದಾರೆ. ಗುಬ್ಬಿ ಜಲಜೀವನ್ ಯೋಜನೆಯಡಿ ಎಲ್ಲೇ ಭ್ರಷ್ಟಾಚಾರ ನಡೆದಿದ್ದರೂ ತನಿಖೆ ಮಾಡಲಿ ಎಂದು ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ಆಗ್ರಹಿಸಿದ್ದಾರೆ. ಗುಬ್ಬಿ ತಾಲೂಕಿನ ನೀಲೇಗೌಡನಪಾಳ್ಯದಲ್ಲಿ ಸುಮಾರು ಇಪ್ಪತ್ತೆರಡು ಲಕ್ಷದ ಮನೆ ಮನೆ ಗಂಗೆ ಕಾಮಗಾರಿಯ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಜಲಜೀವನ್ ಕಾಮಗಾರಿ ತಾಲೂಕಿನಲ್ಲಿ ಎಲ್ಲೇ ಭ್ರಷ್ಟಾಚಾರ ನಡೆದಿದ್ದರೂ ತನಿಖೆ ನಡೆಸಲಿ. ಜಲಜೀವನ್ ಕೇಂದ್ರ ಸರ್ಕಾರದ್ದು, ಜನ ಒಳ್ಳೆಯ ನೀರು ಕುಡಿಯಬೇಕು. ಆದ್ದರಿಂದ ಎಲ್ಲ ಗ್ರಾಮಗಳಲ್ಲೂ ಕಾಮಗಾರಿ ಆರಂಭಿಸಿದ್ದೇವೆ, ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಿ ಎಂದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮನೆ ಮನೆಗೆ ನಲ್ಲಿ ನೀರು ಕೊಡೋ ಕಾರ್ಯಕ್ರಮ ಇದು ಕೇಂದ್ರ ಸರ್ಕಾರದ್ದು ಜಲಜೀವನ್ದು. ಈ ಊರಿಗೂ ಸಹ ಸ್ಯಾಂಕ್ಷನ್ ಮಾಡಿದ್ದೀವಿ, ಸುಮಾರು ಎಲ್ಲ ಊರಿಗೂ ಮಾಡಿದ್ದೀವಿ, ಯಾವ ಊರಿಗೂ ಬಿಟ್ಟಿಲ್ಲ. ಅದು ಇವತ್ತು ಇದು ಇದನ್ನ ಪೂಜೆ ಮಾಡಿದ್ದೀವಿ, ಕೆಲಸ ಶುರು ಮಾಡೋಕ್ಕೆ ಮಾಡ್ತಾರೆ ನಾಳೆ ಸೋಮವಾರದಿಂದ. ಎಲ್ಲ ರೈತರು ಸಹಕರಿಸಿ ಒಳ್ಳೆ ಕುಡಿಯೋ ನೀರು ಕುಡಿಬೇಕು ಅನ್ನೋದು ಕೊಡಬೇಕು ಅನ್ನೋದು ನನ್ನ ಆಸೆ. ಅದನ್ನು ಸದುಪಯೋಗ ಪಡ್ಕೋಬೇಕು ರೈತರು ನನ್ನ ಚಿಂತನೆ.
ಜಲ್ ಜೀವನಲ್ಲೇ ದೊಡ್ಡ ಭ್ರಷ್ಟಾಚಾರ ಆಗ್ತಿದೆ ಅಂತೇಳಿ ಜಿಲ್ಲಾ ಮೀಟಿಂಗಲ್ಲೇ ನಡೆದಿದೆ.
ಇವ ಸಿ ಎಸ್ ಹೇಳೋರೆ ಸಿ ಎಸ್ ಹೇಳೋರೆ ಭ್ರಷ್ಟಾಚಾರದ ಕ್ರಮ ತಗೊಳ್ಳಿ, ನಾವೇನು ಬೇಡ ಅಂದಿದ್ದೀವ? ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿದೆ ಎಲ್ಲೆಲ್ಲಿ ನಾವೆಲ್ಲ ಕ್ರಮ ತಗೊಳ್ಳಿ. ಬಟ್ ನಮ್ಮ ಕ್ಷೇತ್ರದಲ್ಲೂ ಆಗಿಲ್ಲ, ನಾವು ಬಿಗಿ ಇಟ್ಟಿದ್ದೀವಿ ಅವೆಲ್ಲ.
ಅಲ್ವಾ? ಎಲ್ಲರಾಗಿದ್ದರೆ ಹೇಳಿ, ಅದಕ್ಕೆ ಎಂಕ್ವೈರಿಗೆ ಆರ್ಡರ್ ಮಾಡಿಸ್ತೀನಿ ಅಲ್ವಾ? ಅದ್ರೊಳಗೆ ಏನಿಲ್ಲ, ಇದೇ ಇರ್ತದೆ, ಅದೇನು ಮಾಡೋಕ್ಕಾಗಲ್ಲ, ಮೂಗು ಕುಯ್ಯೋಕ್ಕಾಗಲ್ಲ, ನೆಗಡಿ ನಿಲ್ಸಕ್ಕೆ ಹೋಗಲ್ಲ.
ಜಲಜೀವನ್ ಸೇರಿದಂತೆ.
ಕೆಲಸ ಬರ್ತವೆ, ಮಾಡ್ತಾ ಇರ್ತೀವಿ. ಇದೊಂದು ಕೆಟ್ಟ ಸರ್ಕಾರ, ಗ್ರಾಂಟ್ ಕೊಡೋದಿಲ್ಲ, ಏನು ಮಾಡೋದು? ಸುಮ್ಮನೆ ಕೂಗಾಡ್ಕೊಂಡು ಬೋಾಡ್ಕೊಂಡು ಬರೋದು ಎಷ್ಟು ಒಂದಿಷ್ಟು ಕೊಟ್ಟಷ್ಟೆ.
ನಿನ್ನೆ ಕೋರ್ಟಲ್ಲಿ ಸೋಮವಾರಕ್ಕೆ ಮತ್ತೆ ಮುಂದೂಡಿದ್ದಾರೆ, ಏನು ಪ್ರಾಸಿಕ್ಯೂಷನ್ಸ್ ವಿಚಾರದಲ್ಲಿ. ಇದರ ಬಗ್ಗೆ ಏನು ಹೇಳ್ತೀವಿ?
ಈಗ ಬೋತ್ the side argument ನೋಡಿದ್ದೀರಿ, ಎರಡು ಕಡೆ ಎರಡು ಕಡೆ ಎಲ್ಲ ಸೀನಿಯರ್ ಅಡ್ವೊಕೇಟ್ಸ್ ಸುಪ್ರೀಂ ಕೋರ್ಟ್ನವರು. ಇವನ್ ಗವರ್ನರ್ ಕಡೆನೂ ಸಹ ಭಾಳ ಚೆನ್ನಾಗಿ ಆರ್ಗ್ಯೂ ಮಾಡಿದ್ದಾರೆ. ಸಿಂಗು ಮತ್ತು ಮೇಹ್ತಾ ಅವ್ರು ಚೆನ್ನಾಗಿ ಆರ್ಗ್ಯುಮೆಂಟ್ ಪೇಪರ್ ಬಂದಿದೆ ಇವತ್ತೆಲ್ಲ ಆರ್ಗ್ಯುಮೆಂಟ್ಸ್ ಎಲ್ಲ. ನೆಕ್ಸ್ಟು ಕೋರ್ಟ್ ಡಿಸಿಷನ್ ಏನು ಕೊಡ್ತೀವಿ ಅಂತ ಕಾದು ನೋಡ್ಬೇಕಷ್ಟೆ. ಅದ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಯ್ತದ? ಮಾತಾಡಲೇಬಾರ್ದಲ್ಲ.
ರಾಜ್ಯಪಾಲರು ಹೇಳಿದ್ದಾರೆ ಆ ಥರದ್ದು ಯಾವುದೂ ಇಲ್ಲ, ಆಲ್ರೆಡಿ ನಾನೆಲ್ಲ ಸಬ್ಮಿಟ್ ಮಾಡಿಬಿಟ್ಟಿದ್ದೀನಿ ಅಂತಾರೆ.
It means ಅವ್ರದ್ದು ಪೇಪರ್ ಇಲ್ಲ, ಪೇಪರ್ ಸರ್ಕಾರಕ್ಕೆ ಬಂದೈತಲ್ಲ, ಇನ್ನೇನು ಈ don't have pending paper ಏನು ಇಟ್ಕೊಂಡಿಲ್ಲ, ಎಲ್ಲ ಡಿಸ್ಪೋಸ್ ಮಾಡಿಲ್ಲ ಅಂತ ಹೇಳವ್ರೆ. ಬಟ್ ರಾಜ್ಯ ಸರ್ಕಾರ ಅದು ಏನು ಗವರ್ನರ್ ಡಿಸಿಷನ್ ಇದೆ, ಅದಕ್ಕೆ ಸಾಕಷ್ಟು ನಿನ್ನೆ ಕೋರ್ಟ್ ಮಾಡಿದ್ದಾರೆ ಜಡ್ಜ್ಮೆಂಟ್ಸ್ ಎಲ್ಲ.
ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಹುಟ್ಟುಹಬ್ಬವನ್ನು ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ಅಭಿಮಾನಿಗಳು ಸಂಭ್ರಮದಿಂದ ಆಚರಿಸಿದರು. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಹುಟ್ಟುಹಬ್ಬವನ್ನು ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ಅಭಿಮಾನಿಗಳು ಸಂಭ್ರಮದಿಂದ ಆಚರಿಸಿದರು. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ನನ್ನ ಹುಟ್ಟುಹಬ್ಬ ಸಡಗರ ಸಂಭ್ರಮದಿಂದ ಆಚರಿಸುವುದು ಬೇಡ ಎಂದರು. ಅಭಿಮಾನಿಗಳು ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯಿಂದಲೇ ಇಡೀ ರಾಜ್ಯದಾದ್ಯಂತ ಅಭಿಮಾನಿಗಳು ಸಡಗರ ಸಂಭ್ರಮದಿಂದ ಆಚರಿಸಿದರು. ಹಾಗೆ ಕೊರಟಗೆರೆ ನಗರದ ಎಸ್ಎಸ್ಆರ್ ವೃತ್ತದಲ್ಲಿ ಬೃಹತ್ ಕಟೌಟ್ಗಳನ್ನು ನಿಲ್ಲಿಸಿ ಹೂವಿನ ಹಾರಗಳನ್ನು ಹಾಕಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಿಡಿಮದ್ದುಗಳನ್ನು ಸಿಡಿಸಿ ಕೇಕ್ ಕತ್ತರಿಸುವ ಮೂಲಕ ಅದ್ದೂರಿಯಾಗಿ ಆಚರಿಸಿದರು. ಅಭಿಮಾನಿಗಳ ಆರೈಕೆಯೇ ನನಗೆ ಶ್ರೀರಕ್ಷೆ, ಅಭಿಮಾನಿಗಳು ಖುಷಿ ನನ್ನ ಖುಷಿ ಎಂದಿರುವ ಕಿಚ್ಚ ಅವರಿಗೆ ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವ ಚಿತ್ರದಲ್ಲಿ ಅಭಿನಯಿಸುವ ಮತ್ತಷ್ಟು ಅವಕಾಶಗಳು ಕಲ್ಪಿಸಲಿ ಎಂದು ಅಭಿಮಾನಿಗಳು ದೇವರಲ್ಲಿ ಪ್ರಾರ್ಥಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಕೊರಟಗೆರೆಯ ಕಿಚ್ಚ ಸುದೀಪ್ ಅಭಿಮಾನಿ ಬಳಗದ ಗೌರವಾಧ್ಯಕ್ಷ ರಂಗನಾಥ್, ತಾಲೂಕು ಅಧ್ಯಕ್ಷ ಅಕ್ಷಯ್, ನಗರಾಧ್ಯಕ್ಷ ಗೋಪಿಕೃಷ್ಣ, ಖಜಾಂಚಿ ಶ್ರೀನಿವಾಸ್, ಕೆಂಪರಾಜು, ಮಾರುತಿ, ನಾರಾಯಣ್ ಹಾಗೂ ಸದಸ್ಯರುಗಳು ಸೇರಿದಂತೆ ಅಭಿಮಾನಿಗಳು ಉಪಸ್ಥಿತರಿದ್ದರು.
ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ರವರ ಐವತ್ತೊಂದನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರ ಅಭಿಮಾನಿಗಳಾದಂತಹ ಎಲ್ಲ ಅವರಿಗೆ ಸಹಕಾರ ಕೊಟ್ಟು ನಾವು ಅವರ ಬೆಂಬಲವಾಗಿರ್ತೇವೆ. ಹಾಗೂ ಅವರೆಲ್ಲರನ್ನೂ ಪ್ರೀತಿಸಿ ಎಲ್ಲ ಒಳ್ಳೆ ಅಭಿಮಾನಿಗೆ ಅಭಿಮಾನಿಗಳಿಗೆ ಅವ್ರಿಗೆ ಇದು ಒಂದು ಪ್ರೋತ್ಸಾಹ ಕೊಡ್ತಿದ್ದೀವಿ ನಾವು. ನಮ್ಮ ಅಭಿನಯ ಚಕ್ರವರ್ತಿ ಸುದೀಪ್ ಅವರು ಇನ್ನೂ ಮುಂದಕ್ಕೆ ಚೆನ್ನಾಗಿ ಒಳ್ಳೆ ಪ್ರೋತ್ಸಾಹದಿಂದ ಒಳ್ಳೆ ಅಭಿನಯಗಳು ಮಾಡಲಿ ಅಂತ ನಾವು ಆಸೆ ಪಡ್ತೀವಿ, ಇಚ್ಛಿಸ್ತಿರ್ತೀವಿ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಐವತ್ತೊಂದನೇ ಹುಟ್ಟುಹಬ್ಬದ ಬರ್ತಡೇ ಇವತ್ತು. ಆದ್ದರಿಂದ ಅವರು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳು ಮತ್ತು ಎಲ್ಲ ತಾಲೂಕಿನಲ್ಲಿ ಬರ್ತಡೇ ಅವರ ಅಭಿಮಾನಿಗಳು ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಅಭಿಮಾನಿಗಳು ಕೊರಟಗೆರೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಅವರು ನಮ್ಮ ಸುದೀಪ್ರವರು ಇಂಥವಕ್ಕೆ ಆದಷ್ಟು ಅವರು ಇದು ಮಾಡ್ತಾ ಇರ್ತಾರೆ. ಆದರೂ ನಾವು ಬಿಡ್ತಾ ಇಲ್ಲ. ನಾವು ಅವರ ಅಭಿಮಾನಿಗಳಾದ್ರಿಂದ ಎಲ್ಲ ರಾಜ್ಯಾದ್ಯಂತ ಏನು ಮಾಡ್ತಾ ಇದ್ದಾರೆ ನಾವು ಮಾಡ್ತಾ ಇದ್ದೀವಿ. ನಾವೆಲ್ಲ ನಮ್ಮ ಕಿಚ್ಚ ಸುದೀಪ್ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳಿ ನಾವು ಇನ್ನೂ ಖುಷಿ ಪಡ್ತೀವಿ. ಅವ್ರು ಇನ್ನೂ ಹೆಚ್ಚಿನ ಚಿತ್ರಗಳಲ್ಲಿ ಮುಂದುವರಿಸಿ ಎಲ್ಲ ಅಭಿಮಾನಿಗಳಿಗೆ ಪ್ರೋತ್ಸಾಹ ಕೊಡಲಿ ಅಂತ ಅಂದ್ಬಿಟ್ಟು ನಾವು ಆಸೆ ಪಡ್ತೀವಿ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕಿಚ್ಚ ಸುದೀಪ್ ಅವರಿಗೆ.
ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಐವತ್ತೊಂದನೇ ಹುಟ್ಟುಹಬ್ಬದ ಪ್ರಯುಕ್ತ ಕೊರಟಗೆರೆಯಲ್ಲಿ ಇಂದು ವಿಜೃಂಭಣೆಗೆ ಆಚರಣೆ ಮಾಡಿರ್ತೇವೆ. ಇನ್ನು ಹೆಚ್ಚಿನ ಚಿತ್ರಗಳು ಬರಲೆಂದು ಆಶಿಸ್ತೇವೆ. ಪ್ರಯುಕ್ತ ಅದು ಬೃಹತ್ ಕಟ ಕಟೌಟ್ನ ನಿಲ್ಲಿಸಿ ಮತ್ತು ಕೇಕ್ ಎಲ್ಲ ಹಚ್ಚಿ ಸಂಭ್ರಮ ಮಾಡಿ ಇಂದು ವಿಜೃಂಭಣೆಯಾಗಿ ಆಚರಣೆ ಮಾಡಿದ್ದೇವೆ.
ಇಲ್ಲ ಗುರು ಈ ಕಡೆ ಬಾ, ನಾ ಮಾತಾಡ್ತೀನಿ.
ಇದು ನಮ್ಮೆಲ್ಲರ ಮೆಚ್ಚಿನ ನಟ ಕರುನಾಡ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಕಿಚ್ಚ ಸುದೀಪ್ ಅಭಿಮಾನಿಗಳು ಕೊರಟಗೆರೆಯಿಂದ ವಿಜೃಂಭಣೆಯಿಂದ ಅವರ ಬರ್ತಡೇಯನ್ನು ಆಚರಿಸ್ತಾ ಇದ್ದೀವಿ. ದೇವರು ಅವರಿಗೆ ಆರೋಗ್ಯ ಭಾಗ್ಯ ಇನ್ನೂ ಹೆಚ್ಚಿನ ಕೀರ್ತಿ ಯಶಸ್ಸು ಕೊಟ್ಟು ಕಾಪಾಡಲಿ, ನಮ್ಮ ಕರ್ನಾಟಕಕ್ಕೆ ಒಳ್ಳೆ ಕೀರ್ತಿ ಇನ್ನೂ ಹೆಚ್ಚಿನಾಗಿ ತಂದುಕೊಡ್ಲಿ ಅಂತ ಕೇಳ್ಕೊತೀವಿ. ನಮ್ಮೆಲ್ಲ ಅಭಿಮಾನಿಗಳಿಂದ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಶಿರಾ ತಾಲೂಕಿನ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಕರ್ನಾಟಕ ಸರ್ಕಾರ ಸರ್ಕಾರಿ ಶಾಲಾ ಶಿಕ್ಷಣ ವತಿಯಿಂದ ಸಾಂಸ್ಕೃತಿಕ ಕ್ರೀಡೆ ಮತ್ತು ರಾಷ್ಟ್ರ ಸೇವಾ ಯೋಜನೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶಿರಾ ತಾಲೂಕಿನ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಕರ್ನಾಟಕ ಸರ್ಕಾರ ಸರ್ಕಾರಿ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಸಾಂಸ್ಕೃತಿಕ ಕ್ರೀಡೆ ಮತ್ತು ರಾಷ್ಟ್ರೀಯ ಸೇವಾ ಯೋಜನಾ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ರಾಮಕೃಷ್ಣ ಆಶ್ರಮದ ವೀರೇಶಾನಂದ ಸರಸ್ವತಿ ಮಹಾಸ್ವಾಮೀಜಿ ಕಾರ್ಯಕ್ರಮ ಉದ್ಘಾಟಿಸಿದರು.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶ್ರೀಗಳು, ಶಿರಾ ಕ್ಷೇತ್ರದ ನೀರಾವರಿ ಅಭಿವೃದ್ಧಿಯಲ್ಲಿ ಕ್ರಾಂತಿಯನ್ನೇ ಸೃಷ್ಟಿಸಿದ್ದು ಶಾಸಕ ಮತ್ತು ದೆಹಲಿ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ. ಅದೇ ರೀತಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಸೃಷ್ಟಿಸಿದ್ದು ಎಂಎಲ್ಸಿ ಚಿದಾನಂದ್ ಎಂ ಗೌಡ ಎಂದು ಶ್ಲಾಘಿಸಿದರು. ವಿದ್ಯಾರ್ಥಿಗಳಿಗೆ ಈ ಪದವಿ ಪೂರ್ವ ಕಾಲೇಜು ಶಿಕ್ಷಣ ಘಟ್ಟ ಅತಿ ಪ್ರಮುಖವಾದುದು. ನಿಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ಒಂದೊಳ್ಳೆ ಉತ್ತಮ ವೇದಿಕೆ. ಶಿಸ್ತು, ಸಂಯಮ, ಏಕಾಗ್ರತೆ ಯಾವ ವಿದ್ಯಾರ್ಥಿಗಳು ಪಾಲನೆ ಮಾಡುತ್ತಾರೋ ಅಂತಹ ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯ ದೊರೆಯಲಿದೆ ಎಂದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಚಂದ್ರಯ್ಯ, ಡಾಕ್ಟರ್ ಬಾಲಗುರುಮೂರ್ತಿ, ಉಪನಿರ್ದೇಶಕರು, ಪದವಿ ಪೂರ್ವ ಕಾಲೇಜು ತುಮಕೂರು, ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರು ಪಾಂಡುರಂಗಯ್ಯ, ರವಿಪ್ರಸಾದ್, ಜಗದೀಶ್ ಹಾಗೂ ಪ್ರಮುಖರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಮ್ಮ ಕರೆಗೆ ಎಲ್ಲ ವಿದ್ಯಾರ್ಥಿಗಳು ಬಂದು ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ.
ಸರ್, ಎಲ್ಲ ನಿಂತ್ಕೊಂಬಿಡಿ ಆ ಕಡೆ.
ಧನ್ಯವಾದಗಳು.
ಕೂಡ ನಾವು ಹೆಚ್ಚಲ್ಲ. ನನ್ನಪ್ಪ ನನ್ನ ನಂಬಿದ್ದಾನೆ, ನನ್ನ ಗುರುಗಳು ನನ್ನ ನಂಬಿದ್ದಾರೆ, ನನ್ನ ಅಮ್ಮ ನನ್ನ ನಂಬಿದ್ದಾಳೆ, ಸಮಾಜ ನನ್ನನ್ನು ನಂಬಿದೆ ಅಂತಕ್ಕಂಥದ್ದು ನಿಮ್ಮ ಬೆಳವಣಿಗೆಯ ಒಂದು ಮಹಾನ್ ಪಥದಲ್ಲಿ ಭರವಸೆಯ ಒಂದೊಂದು ಹಂತದ ಯಶಸ್ಸು ಎಂದೂ ಕೂಡ ಇದನ್ನ ನೀವು ಮರೀಬಾರ್ದು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಎಂದೂ ಕೂಡ ಈ ವಿಷಯದಲ್ಲಿ ತಂದೆ ತಾಯಿ ಮತ್ತು ಗುರುವಿನ ಭಾವನಾತ್ಮಕ ಸಂಬಂಧ ಇದು ಯಾವ ದೇವರ ಸಂಬಂಧಕ್ಕಿಂತಲೂ ದೊಡ್ಡದು. ಆದ್ದರಿಂದ ಮಕ್ಕಳು ಎಂದೂ ಕೂಡ ತಂದೆ ತಾಯಿಗಳಿಗೆ ಮತ್ತು ಗುರುಗಳ ವಿಷಯದಲ್ಲಿ ಮೋಸ ಮಾಡಬಾರ್ದು, ಮೋಸಗಾರರಾಗಬಾರ್ದು. ಇದಕ್ಕೆ ಬದ್ಧತೆ ಇರಬೇಕು. ಎರಡನೇ ವಿಷಯ, ನೀವೆಲ್ಲ ನಿಮ್ಮ ಏಳ್ಗೆಯ ಏಣಿಯನ್ನು ಹತ್ತಾ ಇದ್ದೀರಿ. ಏಣಿಯಲ್ಲಿ ಪ್ರತಿಯೊಂದು ಮೆಟ್ಲು ಕೂಡ ಬಹಳ ಮುಖ್ಯ. ಮೂರನೇ ಮೆಟ್ಲಿಂದಲೇ ನೀವು ನಾಲ್ಕನೇ ಮೆಟ್ಲಿಗೆ ಹೋಗ್ಬೇಕು. ಮೂರನೇ ಮೆಟ್ಲಿಂದ ಆರನೇ ಮೆಟ್ಲಿಗೆ ಏಕ್ದಮ್ ಹತ್ತಕ್ಕಾಗಲ್ಲ. ಆದ್ದರಿಂದ ಒಂದೊಂದು ಮೆಟ್ಲು ಕೂಡ ಅಷ್ಟೇ ಮುಖ್ಯ. ಮೇಲಿನ ಮೆಟ್ಲುಗಳು ಹೋದಾಗ ಕೆಳಗಿನ ಮೆಟ್ಲುಗಳ ಬಗ್ಗೆ ತಿರಸ್ಕಾರ ಇರಬಾರ್ದು. ಅಷ್ಟಲ್ಲದೆ ಮೇಲಿನ ಮೆಟ್ಲುಗಳ ಬಗ್ಗೆ ಭಯ ಇರಬಾರ್ದು. ಮೇಲಿನ ಮೆಟ್ಲುಗಳ ಬಗ್ಗೆ ಬದ್ಧತೆ, ಕೆಳಗಿನ ಮೆಟ್ಲುಗಳ ಬಗ್ಗೆ ಗೌರವ ಇಟ್ಕೊಂಡಾಗ ನಿಮ್ಮ ಪ್ರಯಾಣ ಚೆನ್ನಾಗಾಗತ್ತೆ. ಆದರೆ ನೂರನೇ ಹೆಜ್ಜೆಯಲ್ಲಿ ನೀವು ಗುರಿ ಮುಟ್ಟಬೇಕಾಗಿದ್ರೂ ಕೂಡ ಪ್ರತಿಯೊಂದು ಹೆಜ್ಜೆಯಲ್ಲಿನ ನಿಮ್ಮ ಯಶಸ್ಸು ಮಹತ್ತರ ಪಾತ್ರ ವಹಿಸುತ್ತೆ. ಒಬ್ಬ ಚಿಂತಕ ಹೇಳ್ತಾನೆ, our aim is not to see what lies dimly at a distance, but to do what lies clearly at hand.
ನಮ್ಮ ಕೈಯಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆಯಲ್ಲ, ಆ ಕರ್ತವ್ಯವನ್ನು ನಿರ್ವಹಿಸೋದು ಪ್ರಧಾನವಾದ ಕೆಲಸ ಆಗುತ್ತೆ. ದೂರದಲ್ಲಿ ಅಸ್ಪಷ್ಟವಾಗಿ ಕಾಣ್ತಾ ಇರ್ತಕ್ಕಂಥ ಗುರಿಯನ್ನ ಮಸುಕು ಮಸುಕಾಗಿ ನೋಡಿ ನಿಂತ ಜಾಗದಲ್ಲೇ ನಿಂತಿರೋದಕ್ಕಿಂತ. ಅರ್ಥ ಆಯ್ತಾ ಇದು? ಹಾಗಾಗಿ ನಿಮ್ಮ ಪ್ರತಿಯೊಂದು ದಿನದ ತರಗತಿಗಳು ಮುಖ್ಯ, ಪ್ರತಿಯೊಂದು ಗಂಟೆಯ ಪಾಠವೂ ಮುಖ್ಯ. ಅರ್ಥ ಮಾಡ್ಕೊಳ್ಳಿ, the strength of the chain is determined by its weakest link. ನಿಮ್ಮ ಹತ್ರ ಒಂದು ಸರಪಳಿ ಇದೆ, ಅದರಲ್ಲಿ ನೂರು ಕೊಂಡಿಗಳಿದೆ. ಸರಪಳಿಯ ನಿಜವಾದ ಬಲ ಯಾವುದು? ಸರಪಳಿಯಲ್ಲಿರುವ ಅತ್ಯಂತ ದುರ್ಬಲವಾದ ಕೊಂಡಿ ಇದೆಯಲ್ಲ, ಅದೇ ಸರಪಳಿಯ ಬಲ.
ತಿಪಟೂರಿನ ಎಸ್ಎನ್ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಭಾರತೀಯ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟ ನವದೆಹಲಿ ವತಿಯಿಂದ ಎಪ್ಪತ್ತೆಂಟನೇ ರಾಷ್ಟ್ರೀಯ ಮಂಡಳಿ ಸಮಾವೇಶ ಹಾಗೂ ಕಾರ್ಯನಿರತ ಪತ್ರಕರ್ತರ ವಿಚಾರ ಸಂಕಿರಣ ಸಭೆ ಆಯೋಜಿಸಲಾಗಿತ್ತು. ತಿಪಟೂರಿನ ಎಸ್ಎನ್ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಭಾರತೀಯ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟ ನವದೆಹಲಿ ಇವರ ವತಿಯಿಂದ ಎಪ್ಪತ್ತೆಂಟನೇ ರಾಷ್ಟ್ರೀಯ ಮಂಡಳಿ ಸಮಾವೇಶ ಹಾಗೂ ಕಾರ್ಯನಿರತ ಪತ್ರಕರ್ತರ ವಿಚಾರ ಸಂಕಿರಣ ಸಭೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯನಿರತ ಪತ್ರಕರ್ತರ ಒಕ್ಕೂಟ ನವದೆಹಲಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನಯ್ಯ, ರಾಜ್ಯಾಧ್ಯಕ್ಷರಾದ ಶಿವಾನಂದ್ ತಗಡೂರು, ಗೃಹ ಸಚಿವರಾದ ಪರಮೇಶ್ವರ್, ಶಾಸಕರಾದ ಕೆ ಷಡಕ್ಷರಿ, ತುಮಕೂರು ಎಸ್ಪಿ ಅಶೋಕ್, ತಿಪಟೂರು ನಗರಸಭೆ ಅಧ್ಯಕ್ಷ ಯಮುನಾ ಧರಣಿ ಮತ್ತು ತಿಪಟೂರು ಹಾಗೂ ದೇಶದ ಎಲ್ಲಾ ರಾಜ್ಯಗಳ ಕಾರ್ಯನಿರತ ಪತ್ರಕರ್ತರು ಸೇರಿ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ತಿಪಟೂರು ತಾಲೂಕಿನಲ್ಲಿ ರಾಷ್ಟ್ರಮಟ್ಟದಲ್ಲಿ ರಾಷ್ಟ್ರೀಯ ಮಂಡಳಿ ಸಮಾವೇಶ, ಕಾರ್ಯನಿರತ ಪತ್ರಕರ್ತರ ವಿಚಾರ ಸಂಕಿರಣ ಸಭೆ ನಡೆಯುತ್ತಿದೆ. ಇದೊಂದು ಇತಿಹಾಸವೇ ಸರಿ.
ಕೂಡ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಕೋರುತ್ತಿದ್ದೇನೆ. ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹಾಗೂ ಆಗಮಿಸಿರುವ ಮಾಧ್ಯಮ ಮಿತ್ರರಿಗೂ ಕೂಡ.
ಅಂತವರು ಎಲ್ಲರೂ ಕೂಡ ಮುಂಚೂಣಿಯಲ್ಲಿ ನಿಂತು ವಿವಿಧ ಕೈಗಾರಿಕೋದ್ಯಮಿಯನ್ನು ಕಟ್ಟಿಕೊಂಡು ಬಂದಿದ್ದಾರೆ. ಬಹುಶಃ ಡಿ ವಿ ಮಲ್ಲಿಕಾರ್ಜುನ ಅಂತವರು ಅದರ ನೇತೃತ್ವವನ್ನು ವಹಿಸಿ, ನಮ್ಮವರೇ ಕನ್ನಡಿಗರೇ ಆಗಿರುವಂಥವರು, ಅವರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ಹೈದರಾಬಾದ್ನಲ್ಲಿ ಅಧ್ಯಕ್ಷರಾಗಿ ಈ ಕಾರ್ಯಕ್ರಮದ ಸಾರಥ್ಯವನ್ನು ವಹಿಸಿದ್ದಾರೆ. ಸಂಘಟನೆ ನಡೆಸುವ ಸಂದರ್ಭದಲ್ಲಿ ಅನೇಕ ಭಿನ್ನಾಭಿಪ್ರಾಯಗಳು ಬರ್ತವೆ, ಅಣ್ಣ ತಮ್ಮಂದಿರಿಗೆ ಬರ್ತವೆ, ಅಕ್ಕ ತಂಗಿಯರಿಗೆ ಬರ್ತವೆ, ಕುಟುಂಬದ ಒಳಗಡೆ ಕೂಡ ಬರ್ತವೆ. ಹಾಗಾಗಿ ಇಂಥ ಯಾವುದೇ ಭಿನ್ನಾಭಿಪ್ರಾಯಗಳಿದ್ದರೂ ಅದನ್ನು ಮನಸ್ಸಿಗೆ ಬರದೆ ಬದಿಗೊತ್ತಿ ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಂದು ಚುಕ್ಕಾಣಿಯನ್ನು ಹಿಡಿದು ಅದರ ನೇತೃತ್ವದಲ್ಲಿ.
ಎಲ್ಲರೂ ಕೂಡ ಒಂದಾಗುವಂಥ ಪ್ರಯತ್ನವನ್ನ ನಾವು ನಿರಂತರವಾಗಿ ಮಾಡಿಕೊಂಡು ಬರುವಂಥ ಕೆಲಸವನ್ನು ಹಿಂದಿನಿಂದ ಕೂಡ ಮಾಡ್ಕೊಂಡು ಬರಲಾಗ್ತಾ ಇದೆ. ತುಮಕೂರಿನಲ್ಲೂ ಕೂಡ ಸ್ವಲ್ಪ ಭಿನ್ನಾಭಿಪ್ರಾಯಗಳಿರ್ಬೋದು, ಆದರೆ ಒಂದು ಹಂತವನ್ನ ಯಾವುದು ಕೂಡ ದಾಟಿ ಹೋಗಬಾರ್ದು. ಪತ್ರಕರ್ತರ ಸಮುದಾಯ ಅಂದ್ರೆ ಎಲ್ಲರನ್ನ ಒಳಗೊಳ್ಳುವ ಸಮುದಾಯ. ಏನಾದ್ರೆ ಅರ್ಥ ಸುಮ್ಮ ಊರು ಸುಮ್ಮ ಹೇಳಬೇಕು ಅಂದ್ರೆ ಪತ್ರಕರ್ತರಿಂದಲೇ ಬರಬೇಕು. ಹಾಗಾಗಿ journalist profession is noble profession ಅಂತ ಏನ್ ಹೇಳ್ತೀವಿ, ಹಾಗಾಗಿ ಆ ಪ್ರೊಫೆಷನ್ಗೆ
ಮಾಡುವಂಥ ಸಮನ್ವಯ ಮಾಡುವಂಥ ಅವರು ನಮ್ಮನ್ನು ಹೇಳ್ತಾರೆ. ಸಂತೋಷ. ಅವರ ಭಾಷಣವನ್ನು ಕೇಳಿ ನನಗೆ ಬಹಳ ಆನಂದ ಆಯಿತು. ಅವರು ಮೊದಲು ಬರಬಾರದು ಅಂತಿದ್ರು, ತಿಪಟೂರಿನಲ್ಲೇ ಯಾಕೆ ಮಾಡ್ತೀರಾ ಅಂತ ಕೇಳಿದ್ರು ನನಗೆ. ನಾನು ಹೇಳಿದೆ, ರಾಜ್ಯದಲ್ಲಿ ತಿಪಟೂರಿನಲ್ಲಿ ನಾವು ರೈತರ ಪರವಾಗಿಲ್ಲ ಅನ್ನೋ ಒಂದು ಕೂಗಿದೆ. ನಾವು ರೈತರ ಪರವಾಗಿದ್ದೇವೆ, ಕೂಡು ಬೆಳೆಗಾರರ ಪರವಾಗಿದ್ದೇವೆ, ಅವರ ಕಷ್ಟಕ್ಕೆ ಸ್ಪಂದಿಸತಕ್ಕಂಥ ಮನಸ್ಥಿತಿ ನಮ್ಮದಿದೆ ಅಂತ ಹೇಳೋ ಮಾತನ್ನ ಸಾಬೀತು ಮಾಡಬೇಕಾಗಿತ್ತು. ಜೊತೆಗೆ ರಾಜ್ಯ ಮಟ್ಟದ ಸಮ್ಮೇಳನ ಅದು ತುಮಕೂರಲ್ಲಿ ಆಗ್ತಾ ನಮಗೆ ಅವರಿಗೆ ಮತ್ತೆ ಒತ್ತಡ ಹಾಕಿ ತೊಂದರೆ ಕೊಡೋದು ಬೇಡ ಅಂತೇಳಿ ನಾನು ತಿಪಟೂರನ್ನ ಆಯ್ಕೆ ಮಾಡಿಕೊಂಡೆ. ಹೀಗಾಗಿ ಈ ಸಮಾರಂಭವನ್ನ ಜಯಪ್ರದಿಗಳು ಕೈ ಜೋಡಿಸಿದಂತ ಶ್ರೀಧರ್ ಡಾಕ್ಟರ್ ಶ್ರೀಧರ್ ಅವರು ಹಾಗೂ ಕೃಷ್ಣ ಅವರು ಹಾಗೂ ಶಿವರಾಜ್ ಅವರು ಹಾಗೂ ತಾಲೂಕಿನ ಪತ್ರಕರ್ತರು ಹಾಗೂ ನಮ್ಮ ಜಿಲ್ಲೆಯ ಪತ್ರಕರ್ತರು ಹಾಗೂ ಅಧ್ಯಕ್ಷರಾದ ವಿಶ್ವನಾಥ್ ಅವರು ಹಾಗೂ ಅವರ ಸ್ನೇಹಿತರು, ಇವರೆಲ್ಲರಿಗೂ ಕೂಡ ಧನ್ಯವಾದ.
ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಮ್ಮ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ತಮಗೆಲ್ಲ ಗೊತ್ತಿದೆ, ಮಾಧ್ಯಮ ಕ್ಷೇತ್ರ ನಾಲ್ಕನೆಯ ಅಂಗವಾಗಿ ಗುರುತಿಸಿದ್ದಾರೆ. ಯಾವತ್ತೂ ಕೂಡ ಮಾಧ್ಯಮ ಕ್ಷೇತ್ರಕ್ಕಿರುವಂತಹ ಅತಿದೊಡ್ಡ ಜವಾಬ್ದಾರಿ ಸಂವಿಧಾನದ ಆಶಯಗಳನ್ನ ಯಾವ ರೀತಿ ಅನುಷ್ಠಾನ ಮಾಡ್ತೇವೆ, ಅದರ ಜೊತೆ ಜೊತೆಯಾಗಿ ಜನರ ಪರವಾಗಿರ್ತಕ್ಕಂಥ ಆಡಳಿತ ಆಗಬೇಕು ಅನ್ನುವಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿರುವಂತಹದ್ದು. ಅದನ್ನ ಆಗಾಗ್ಗೆ ನೆನಪು ಮಾಡಿಕೊಳ್ತಕ್ಕಂಥ, ತಪ್ಪುಗಳಾದರೆ ತಿದ್ದುವಂತ, ದಾರಿ ತಪ್ಪಿದರೆ ಸರಿಯಾದ ದಾರಿಗೆ ಹೋಗುವಂತದನ್ನ ಮಾಧ್ಯಮ ಕ್ಷೇತ್ರ ಮಾಡಬೇಕು ಅಂತ ಹೇಳಿ ಸಂವಿಧಾನದಲ್ಲಿ ನಮೂದಿಸಿದ್ದಾರೆ.
ವಿದ್ಯುತ್ ತಂತಿ ತಗುಲಿ ಸಾಗರ್ ಎಂಬ ಹದಿನಾರು ವರ್ಷದ ಬಾಲಕ ಸಾವನ್ನಪ್ಪಿರುವ ಘಟನೆ ತುರುವೇಕೆರೆ ತಾಲೂಕಿನ ಕಸಬಾ ಹೋಬಳಿ ದ್ವಾರನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ವಿದ್ಯುತ್ ತಂತಿ ತುಳಿದು ಸಾಗರ್ ಎಂಬ ಹದಿನಾರು ವರ್ಷದ ಬಾಲಕ ಸಾವನ್ನಪ್ಪಿರುವ ಘಟನೆ ತುರುವೇಕೆರೆ ತಾಲೂಕಿನ ಕಸಬಾ ಹೋಬಳಿ ದ್ವಾರನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ದ್ವಾರನಹಳ್ಳಿ ಗ್ರಾಮದ ವಾಸಿಯಾದ ರವಿಕುಮಾರ್ ಎಂಬುವವರ ಪುತ್ರ ಸಾಗರ್ ಶನಿವಾರ ಎಂದಿನಂತೆ ಬೆಳಗ್ಗೆ ಶಾಲೆಗೆ ತೆರಳಿ ಮನೆಗೆ ಮರಳಿದ ನಂತರ ಪ್ರತಿನಿತ್ಯದ ಹಾಗೆ ಗೋವಿನ ಕಸವನ್ನು ಹಾಕಲು ತೆರಳಿದ್ದ ವೇಳೆ ತುಂಡಾಗಿ ಬಿದ್ದಿದ್ದ ವಿದ್ಯುತ್ ತಂತಿಯನ್ನು ತುಳಿದು ಸಾವನ್ನಪ್ಪಿದ್ದಾನೆ. ಇನ್ನು ವಿದ್ಯುತ್ ತಂತಿ ತುಂಡಾಗಿರುವ ಬಗ್ಗೆ ಮೂರು ದಿನಗಳ ಹಿಂದೆ ಸಾರ್ವಜನಿಕರು ಬೆಸ್ಕಾಂ ಇಲಾಖೆಯ ಗಮನಕ್ಕೆ ತಂದಿದ್ದರು ಎಂದು ತಿಳಿದು ಬಂದಿದ್ದು, ಆದರೆ ಬೆಸ್ಕಾಂ ಇಲಾಖೆ ನಿರ್ಲಕ್ಷ್ಯದಿಂದ ಈ ಬಾಲಕ ಮೃತಪಟ್ಟಿದ್ದಾನೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಾವನ್ನಪ್ಪಿರುವ ಬಾಲಕನ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿದೆ. ಬಾಲಕನ ಶವವನ್ನು ಮರಣೋತ್ತರ ಪರೀಕ್ಷೆಗೆ ತುರುವೇಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ಕೊಂಡೊಯ್ಯಲಾಗಿತ್ತು. ಸ್ಥಳಕ್ಕೆ ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ಆಗಮಿಸಿ ಸಾವನ್ನಪ್ಪಿರುವ ಬಾಲಕನ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತುರುವೇಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಹೇಯ ಅಪರಾಧ ಕೃತ್ಯಗಳಾದ ಅತ್ಯಾಚಾರಗಳಂತಹ ಪ್ರಕರಣಗಳಲ್ಲಿ ವಿಳಂಬ ನಿರ್ಧಾರಗಳಿಂದಾಗಿ ನ್ಯಾಯಾಲಯಗಳು ಸಂವೇದನೆ ಕಳೆದುಕೊಂಡಿವೆ ಎಂದು ಜನಸಾಮಾನ್ಯರು ಯೋಚಿಸುವಂತಾಗಿದೆ ಎಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ನವದೆಹಲಿಯಲ್ಲಿ ವಿಷಾದ ವ್ಯಕ್ತಪಡಿಸಿದ್ದಾರೆ. ಹೇಯ ಅಪರಾಧ ಕೃತ್ಯಗಳಾದ ಅತ್ಯಾಚಾರಗಳಂಥ ಪ್ರಕರಣಗಳಲ್ಲಿ ವಿಳಂಬ ನಿರ್ಧಾರಗಳಿಂದಾಗಿ ನ್ಯಾಯಾಲಯಗಳು ಸಂವೇದನೆ ಕಳೆದುಕೊಂಡಿವೆ ಎಂದು ಜನಸಾಮಾನ್ಯರು ಯೋಚಿಸುತ್ತಿರುವಂತಾಗಿದೆ ಎಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ನವದೆಹಲಿಯಲ್ಲಿ ಹೇಳಿದ್ದಾರೆ. ನ್ಯಾಯಾಂಗ ವ್ಯವಸ್ಥೆಯ ಮುಂದೂಡಿಕೆ ಪ್ರವೃತ್ತಿಯಲ್ಲಿ ಬದಲಾವಣೆ ತರುವ ಅವಶ್ಯಕತೆ ಇದೆ ಎಂದು ಅವರು ಸಲಹೆ ನೀಡಿದ್ದಾರೆ. ಅನೇಕ ವರ್ಷಗಳಿಂದ ಬಾಕಿ ಉಳಿದಿರುವ ಪ್ರಕರಣಗಳು ನ್ಯಾಯಾಂಗ ವ್ಯವಸ್ಥೆ ಎದುರಿಸುತ್ತಿರುವ ಬಹುದೊಡ್ಡ ಸವಾಲು ಎಂದು ಇದೇ ವೇಳೆ ಮುರ್ಮು ತಿಳಿಸಿದರು. ಅತ್ಯಂತ ಅಮಾನುಷ ಕೃತ್ಯಗಳಾದ ಅತ್ಯಾಚಾರಗಳಂಥ ಪ್ರಕರಣಗಳ ತೀರ್ಮಾನಗಳು ಒಂದು ತಲೆಮಾರಿನ ನಂತರ ಕೋರ್ಟುಗಳಿಂದ ಹೊರಬರುತ್ತಿರುವುದರಿಂದ ನ್ಯಾಯಾಂಗ ವ್ಯವಸ್ಥೆ ಸಂವೇದನೆ ಕಳೆದುಕೊಂಡಿದೆ ಎಂಬುದು ಜನಸಾಮಾನ್ಯರ ಭಾವನೆ ಎಂದು ಮುರ್ಮು ಹೇಳಿದ್ದಾರೆ. ಜಿಲ್ಲಾ ನ್ಯಾಯಾಂಗ ವ್ಯವಸ್ಥೆಯ ಕುರಿತು ನವದೆಹಲಿಯ ಭಾರತ ಮಂಟಪಂನಲ್ಲಿ ಭಾನುವಾರ ನಡೆದ ಎರಡು ದಿನಗಳ ರಾಷ್ಟ್ರಮಟ್ಟದ ಸಮ್ಮೇಳನ ಸಮಾರೋಪ ಸಮಾರಂಭ ಉದ್ದೇಶಿಸಿ ಮಾತನಾಡಿದ ಅವರು, ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವ ಬಾಕಿ ಪ್ರಕರಣಗಳು ಶೀಘ್ರ ವಿಲೇವಾರಿಗೆ ವಿಶೇಷ ಲೋಕ ಅದಾಲತನ್ನು ಹೆಚ್ಚೆಚ್ಚು ಆಯೋಜಿಸಬೇಕು. ಸಮಸ್ಯೆ ಬಗೆಹರಿಸಲು ಎಲ್ಲ ಪಾಲುದಾರರು ಭಾಗಿಯಾಗಿ ಆದ್ಯತೆಯಾಗಿ ಪರಿಗಣಿಸಿ ಪರಿಹಾರ ಕಂಡುಕೊಳ್ಳಬೇಕು ಎಂದು ಮುರ್ಮು ಕಿವಿಮಾತು ಹೇಳಿದರು. ಕೆಲವು ಪ್ರಕರಣಗಳಲ್ಲಿ ಸಿರಿವಂತರು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾದ ನಂತರ ಮುಕ್ತವಾಗಿ ತಿರುಗಾಡುತ್ತಿದ್ದಾರೆ. ಆದರೆ ಅದೇ ಅಪರಾಧ ಕೃತ್ಯಗಳಿಂದ ತೊಂದರೆಗೀಡಾದ ಜನರು ತಾವೇ ಅಪರಾಧಗಳಲ್ಲಿ ಭಾಗಿಯಾಗಿದ್ದೇವೇನೋ ಎಂಬಂತೆ ಭಯಪಡುತ್ತಾ ಬದುಕುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು.
मैंने देखा है कि गांव का गरीब आदमी कोर्ट कचहरी जाने से डरता है। वो बहुत मजबूरी से ही अदालत की न्याय प्रक्रिया में भागीदार बनता है। प्रायः वो अन्याय को चुपचाप सहन कर जाता है, क्योंकि उसे लगता है कि न्याय के लिए लड़ना उसके जीवन को और अधिक कष्टमय बना सकता है। उसके लिए एक बार गांव से दूर अदालत तक जाना ही बहुत बड़े मानसिक और आर्थिक दबाव का कारण बन जाता है। ऐसी स्थिति में बार बार तारीख देने यानी स्थगन की संस्कृति अर्थात कल्चर ऑफ एडजर्नमेंट से गरीब लोगों को जो कष्ट होता है उसकी कल्पना भी बहुत से लोग नहीं कर पाते। इस स्थिति को बदलने के हर संभव प्रयास किया जाना चाहिए।
ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಪ್ಯಾರಾ ಒಲಿಂಪಿಕ್ನಲ್ಲಿ ಭಾರತದ ಅಥ್ಲೆಟ್ಗಳು ಮತ್ತೆರಡು ಪದಕ ಸಾಧನೆ ಮಾಡಿದ್ದಾರೆ. ಭಾನುವಾರ ನಡೆದ ಪಂದ್ಯದಲ್ಲಿ high jump T forty seven ವಿಭಾಗದಲ್ಲಿ ನಿಷಾದ್ ಕುಮಾರ್ ಬೆಳ್ಳಿ ಪದಕ ಗೆದ್ದರೆ, ಇನ್ನೂರು ಮೀಟರ್ ಟಿ ತರ್ಟಿ ಫೈವ್ ವಿಭಾಗದಲ್ಲಿ ಪ್ರೀತಿ ಪಾಲ್ ಕಂಚಿನ ಪದಕಕ್ಕೆ ಕೊರಳೊಡ್ಡಿದ್ದಾರೆ. ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಪ್ಯಾರಾ ಒಲಿಂಪಿಕ್ನಲ್ಲಿ ಭಾರತದ ಅಥ್ಲೆಟ್ಗಳು ಮತ್ತೆರಡು ಪದಕ ಸಾಧನೆ ಮಾಡಿದ್ದಾರೆ. ಭಾನುವಾರ ನಡೆದ ಪಂದ್ಯಗಳಲ್ಲಿ high jump T forty seven ವಿಭಾಗದಲ್ಲಿ ನಿಷಾದ್ ಕುಮಾರ್ ಬೆಳ್ಳಿ ಪದಕ ಗೆದ್ದರೆ, ಇನ್ನೂರು ಮೀಟರ್ ಟಿ ತರ್ಟಿ ಫೈವ್ ವಿಭಾಗದಲ್ಲಿ ಪ್ರೀತಿ ಪಾಲ್ ಕಂಚಿನ ಪದಕಕ್ಕೆ ಕೊರಳೊಡ್ಡಿದ್ದಾರೆ. ಪ್ರೀತಿ ಪಾಲ್ ಇದರೊಂದಿಗೆ ಒಂದೇ ಪ್ಯಾರಾ ಒಲಿಂಪಿಕ್ನಲ್ಲಿ ಎರಡು ಪದಕ ಗೆದ್ದ ದೇಶದ ಮೊದಲ ಟ್ರ್ಯಾಕ್ ಮತ್ತು ಫೀಲ್ಡ್ ಅಥ್ಲೆಟ್ ಎಂಬ ಐತಿಹಾಸಿಕ ಸಾಧನೆಯನ್ನು ಮಾಡಿದ್ದಾರೆ. ಶುಕ್ರವಾರವಷ್ಟೇ ಪ್ರೀತಿ ನೂರು ಮೀಟರ್ ಟಿ ತರ್ಟಿ ಫೈವ್ ವಿಭಾಗದಲ್ಲಿ ಕಂಚು ಗೆದ್ದಿದ್ದರು. ಅಷ್ಟೇ ಅಲ್ಲದೆ ಒಂದೇ ಪ್ಯಾರಾ ಒಲಿಂಪಿಕ್ನಲ್ಲಿ ಎರಡು ಪದಕ ಗೆದ್ದ ಭಾರತದ ಎರಡನೇ ಮಹಿಳಾ ಅಥ್ಲೆಟ್ ಎಂಬ ಶ್ರೇಯವೂ ಅವರಿಗೆ ಸಲ್ಲುತ್ತದೆ. ಶೂಟರ್ ಅವಾನಿ ಲೇಖರ ಟೋಕಿಯೋ ಪ್ಯಾರಾ ಒಲಿಂಪಿಕ್ನಲ್ಲಿ ಚಿನ್ನ ಮತ್ತು ಕಂಚಿನ ಪದಕ ಗೆಲ್ಲುವ ಮೂಲಕ ಒಂದೇ ಪ್ಯಾರಾ ಒಲಿಂಪಿಕ್ನಲ್ಲಿ ಎರಡು ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಅಥ್ಲೆಟ್ ಎಂದೆನಿಸಿಕೊಂಡಿದ್ದರು. ನಿಷಾದ್ ಕುಮಾರ್ ಕಳೆದ ಬಾರಿ ಟೋಕಿಯೋ ಪ್ಯಾರಾ ಒಲಿಂಪಿಕ್ನಲ್ಲಿ ಇದೇ ವಿಭಾಗದಲ್ಲಿ ಬೆಳ್ಳಿ ಜಯಿಸಿದ್ದು ಅವರ ಸತತ ಎರಡನೇ ಪದಕ ಸಾಧನೆ ಎಂಬುದು ಗಮನಾರ್ಹ. ನಿನ್ನೆ ಪಂದ್ಯದಲ್ಲಿ ಪ್ರೀತಿ ಇನ್ನೂರು ಮೀಟರ್ ಟಿ ತರ್ಟಿ ಫೈವ್ ವಿಭಾಗದಲ್ಲಿ ಮೂವತ್ತು ಪಾಯಿಂಟ್ ಸೊನ್ನೆ ಒಂದು ಸೆಕೆಂಡ್ಗಳಲ್ಲಿ ವೈಯಕ್ತಿಕ ಅತ್ಯುತ್ತಮ ಸಾಧನೆಯೊಂದಿಗೆ ಕಂಚು ಜಯಿಸಿದ್ದರು. ಹೈಜಂಪ್ ನಿಷಾದ್ ಕುಮಾರ್ ಎರಡು ಪಾಯಿಂಟ್ ಸೊನ್ನೆ ನಾಲ್ಕು ಮೀಟರ್ ಅತ್ಯುತ್ತಮ ಪ್ರಯತ್ನದೊಂದಿಗೆ ಬೆಳ್ಳಿ ಗೆದ್ದಿದ್ದರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎಕ್ಸ್ ಮೂಲಕ ಪ್ರತಿಕ್ರಿಯಿಸಿ ಪ್ರೀತಿ ಪಾಲ್ ಸಾಧನೆಯನ್ನು ಅಭಿನಂದಿಸಿದ್ದಾರೆ. ದ್ರೌಪದಿ ಮುರ್ಮು ಎಕ್ಸ್ನಲ್ಲಿ ಅಭಿನಂದನೆಗಳು, ಪ್ರೀತಿ ಪಾಲ್ ಸಾಧನೆಗೆ ದೇಶ ಹೆಮ್ಮೆ ಪಡುತ್ತದೆ ಎಂದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಪ್ಯಾರಾ ಒಲಿಂಪಿಕ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಪದಕ ಗೆಲ್ಲುವ ಮೂಲಕ ಪ್ರೀತಿ ಪಾಲ್ ಐತಿಹಾಸಿಕ ಸಾಧನೆ ಪ್ರದರ್ಶಿಸಿದ್ದಾರೆ. ಭಾರತೀಯರಿಗೆ ಅವರು ಸ್ಫೂರ್ತಿ, ಆಕೆಯ ಪರಿಶ್ರಮ ಅದ್ವಿತೀಯ ಎಂದು ಅಭಿನಂದಿಸಿದ್ದಾರೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.